ಹೊಸ ಪಕ್ಷದೊಳಗೆ ಅವರೇ ಇದ್ದಾರೆ. ಜಿಲ್ಲಾಧ್ಯಕ್ಷರು ಬದಲಿ ಆಗ್ತಾರೆ, ಬೇರೆ ಬೇರೆ ಸ್ಥಳೀಯ ನಾಯಕರು ಬದಲಿ ಆಗ್ತಾರೆ. ಇವತ್ತಿನವರೆಗೂ ಯುವ ಯುವ ಘಟಕ ಸರಿಗಿಲ್ಲ.
ಈ ಹಿಂದೆ ಜನತಾದಳ ಪಕ್ಷದಲ್ಲಿ ಜಿಲ್ಲೆಯಲ್ಲಿ ಆರರಿಂದ ಏಳು ಜನ ಶಾಸಕರು ಗೆದ್ದಿರ್ತಕ್ಕಂಥ ಇತಿಹಾಸ ಇದೆಯಣ್ಣ. ಈಗ ಹೊಸದಾಗಿ ಇತ್ತೀಚೆಗೆ ಜಿಲ್ಲಾಧ್ಯಕ್ಷರಾಗಿ ಸೇಡಂನ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ನಿಂತಂತ ಬಾಲರಾಜ್ ಗುತ್ತೇದಾರ್ ಅವರು ಸಕ್ರಿಯವಾಗಿ ಕೆಲಸವನ್ನ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಪಾರ್ಟಿ ಕಡೆಯಿಂದನೂ ಕೂಡ ಇನ್ಸ್ಟ್ರಕ್ಷನ್ಸ್ ಹೋಗಿದೆ. ಅವರು ಕೂಡ ಅದನ್ನ ಬಹಳ ಗಂಭೀರವಾಗಿ ಕೈಗೆ ಎತ್ಕೊಂಡಿದ್ದಾರೆ. ಹಾಗಾಗಿ ಜಿಲ್ಲೆಯನ್ನ ಜಿಲ್ಲೆಯಲ್ಲಿ ನಡೀತಕ್ಕಂಥ ಯಾವುದೇ ಆಗು ಹೋಗುಗಳಿರ್ಬೋದು, ಇದೆಲ್ಲದರ ವಿಚಾರವಾಗಿ ಧ್ವನಿಯನ್ನ ಎತ್ತಕ್ಕಂಥ ಕೆಲಸದ ಬಗ್ಗೆ ಬಹುಶಃ ಅವರೇನು ಹಿಂದೇಟಾಗ್ತಕ್ಕಂಥ ಪ್ರಶ್ನೆ ಏನಿಲ್ಲ. ಯಾಕೆಂದ್ರೆ ಬಹುತೇಕ ಜನತಾದಳ ಪಕ್ಷವನ್ನ ಇಲ್ಲಿವರೆಗೂ ಕಳೆದ ಮೂವತ್ತು ವರ್ಷದಿಂದ ನಿರಂತರವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಅರವತ್ತೆರಡು ವರ್ಷದ ದೀರ್ಘಕಾಲದ ರಾಜಕಾರಣದಲ್ಲಿ ಈಗ ಏನು ಹತ್ತತ್ರ ತೊಂಬತ್ತೊಂಬತ್ತರಿಂದ ಈಚೆಗೆ ನಾವು ತೆಗೆದುಕೊಳ್ತಕ್ಕಂಥದ್ದಾದ್ರೆ ಪಕ್ಷ ಕಟ್ಟಿರ್ತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ. ಈಗ ಚುನಾವಣೆಗಳಲ್ಲಿ ಏಳು ಬೀಳು ಫಲಿತಾಂಶ ನಮ್ಮ ಪರವಾಗಿ ಬರದೇ ಹೋಗ್ಬೋದು, ಒಂದೊಂದ್ಸಲಿ ಜನ ನಮ್ಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಒಂದೊಂದ್ಸಲಿ ನಮ್ಮ ನಿರೀಕ್ಷೆಗೆ ನಾವು ಮುಟ್ಟಿಲ್ದೇ ಇರ್ತಕ್ಕಂಥ ರಿಸಲ್ಟ್ಗಳು ಕೂಡ ನೋಡಿದ್ದೇವೆ. ಹಂಗನ್ ಮಾತ್ರಕ್ಕೆ ನಾವೇನು ಕೈ ಕಟ್ಕೊಂಡು ಮೂಲೆಯಲ್ಲಿ ಕೂತ್ಕೊಳ್ತೀವಿ ಅಂತಕ್ಕಂಥ ಪ್ರಶ್ನೆ ಇಲ್ಲ. ಈಗಿನಿಂದ ಬಹಳ ಸಕ್ರಿಯವಾಗಿ ನಮ್ಮ ಎಲ್ಲ ಈ ಭಾಗದ ಜಿಲ್ಲೆಯ ನಾಯಕರುಗಳು, ಸ್ಥಳೀಯ ಮುಖಂಡರುಗಳು ಈಗಾಗಲೇ ಮಾಡ್ತಾ ಇಲ್ಲ ಅಂತಕ್ಕಂಥದ್ದೇನಿಲ್ಲ. ಈಗಾಗಲೇ ನೋಡಿ, ನಾನು ಬಾಲರಾಜ್ ಅವ್ರ ಜೊತೆ ಮತ್ತೆ ನಮ್ಮ ನಾಟಿಕರ್ ಅವ್ರ ಜೊತೆ ಬೆಳಗ್ಗೆ ಕೂತ್ಕೊಂಡು ಚರ್ಚೆ ಮಾಡ್ತೀನಿ. ಸೇಡಮ್ಮು ಮತ್ತೆ ಚಿತ್ತಾಪುರದಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ನನಗಿಂತ ಚೆನ್ನಾಗಿ ನಿಮ್ಗೆ ಅದ್ರ ಬಗ್ಗೆ ಅರಿವಿದೆ. ಸ್ಯಾಂಡ್ನ ಮಾಫಿಯಾ ಅದರಲ್ಲಿ ಆಗಿರ್ತಕ್ಕಂಥ ಬಹುಶಃ ನೂರ ಅರವತ್ತೈದು ಕೋಟಿ ರೂಪಾಯಿಯಷ್ಟು ಒಂದು ದೊಡ್ಡ ಹಗರಣ ಏನ್ ಬೆಳಕಿಗೆ ಬಂತು. ಆದ್ರೆ ಸರ್ಕಾರ ಸಂಪೂರ್ಣವಾಗಿ ಇದ್ರ ಬಗ್ಗೆ ಬನ್ನಿ ದೊಡ್ಡಪ್ಪಣ್ಣ, ಏ ಚೇರಾಕಪ್ಪ ದೊಡ್ಡಪ್ಪಣ್ಣಂಗೆ, ಯಾವುದೇ ರೀತಿ ಭ್ರಷ್ಟಾಚಾರ ಸ್ಯಾಂಡ್ ಮಾಫಿಯಾ ಇವತ್ತು ಎಲ್ಲಿಗೆ ಬಂದು ನಿಂತಿದೆ, ಇದ್ರ ಬಗ್ಗೆ ಯಾವುದೇ ರೀತಿ ಸರ್ಕಾರ ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ. ಯಾವುದೇ ತನಿಖಾ ಸಂಸ್ಥೆಗಳಿಗೆ ಇದನ್ನ ಒದಗಿಸಿ ಪಾರದರ್ಶಕವಾದಂತ ಒಂದು ತನಿಖೆಯನ್ನ ಮಾಡ್ತಕ್ಕಂಥದಕ್ಕೆ ಇಲ್ಲಿವರೆಗೂ ಸರ್ಕಾರ ಯಾವುದೇ ಆದೇಶ ಹೊರಡಿಸಿಲ್ಲ.
ಇದು ಬಹುಶಃ ನಾವು ನೋಡ್ಕೊಳ್ತಾನೆ ಬರ್ತಾ ಇದ್ದೇವೆ. ಹಲವಾರು ವಿಚಾರಗಳು ಇವತ್ತು ಜಿಲ್ಲೆನಲ್ಲಿ. ಇವತ್ತು ಒಂದು ಇತ್ತೀಚೆಗೆ ತಮ್ಮೆಲ್ರಿಗೂ ಗೊತ್ತಿದ್ದಾಗೆ ಅಣ್ಣ, ಜಿಲ್ಲೆನಲ್ಲಿ ಎಸ್ ಎಸ್ ಎಲ್ ಸಿ ಸ್ಟೂಡೆಂಟ್ಸ್ನ ರಿಸಲ್ಟ್ ಬಂತು. ರಾಜ್ಯದಲ್ಲಿ ಕೊನೆ ಸ್ಥಾನ ಇವತ್ತು ಕಲಬುರಗಿ ಜಿಲ್ಲೆ ಪಡೆದುಕೊಂಡಿರ್ತಕ್ಕಂಥದ್ದು. ಎಸ್ ಎಲ್ ಸಿ ಪಾಸ್ಔಟ್ಸ್ ಏನಿದ್ದಾರೆ, ರಿಸಲ್ಟು ಬಹಳ ಕಳಪೆಯಾಗಿ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟವಾದಂಥ ಶಿಕ್ಷಣದ ವ್ಯವಸ್ಥೆಯನ್ನ ಮಾಡ್ದಿರ ಇವತ್ತು ಮುಂಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಭವಿಷ್ಯದ ಪೀಳಿಗೆಗೆ ಇವತ್ತು ನಾವು ಕೊಡ್ತಕ್ಕಂಥದ್ದು ಒಂದೇ, ನಮ್ಮ ಕೈಲಾಗ್ತಕ್ಕಂಥದ್ದು ಸರ್ಕಾರದ ಕಡೆಯಿಂದ ಕೊಡ್ತಕ್ಕಂಥದ್ದು ಒಂದೇ, ಅದು ಅವ್ರಿಗೆ ಒಂದು ಉನ್ನತವಾದಂಥ ಗುಣಮಟ್ಟವಾದಂಥ ಒಂದು ಶಿಕ್ಷಣದ ವ್ಯವಸ್ಥೆ, ಅದು ಟೀಚರ್ಸ್ ಮೂಲಕ ಇರ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಮೂಲಕ ಇರ್ಬೋದು, ಇದು ಯಾವುದು ಕೂಡ ಬಹುಶಃ ಈ ರಿಸಲ್ಟ್ ಏನು ಬಂದಿದೆ ಇವೆಲ್ಲವನ್ನ ನೋಡಿದಾಗ ಸಂಪೂರ್ಣವಾಗಿ ಮುಂದಿನ ಭವಿಷ್ಯದ ವಿದ್ಯಾರ್ಥಿಗಳ ಕೈಯನ್ನ ಇವತ್ತು ಸರ್ಕಾರ ಸಂಪೂರ್ಣವಾಗಿ ಬಿಟ್ಟಿದೆ. ಇದು ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ. ಜೊತೆಯಲ್ಲಿ ಅಣ್ಣ, ತಮ್ಗೆಲ್ರಿಗೂ ಗೊತ್ತಿದೆ, K K R D B ಇವತ್ತು ಕ್ರಿಯಾ ಯೋಜನೆ ಅಡಿ ಅನುಷ್ಠಾನಕ್ಕೆ ಗೊಳ್ಳಬೇಕಾಗಿರ್ತಕ್ಕಂಥ ಅಭಿವೃದ್ಧಿಯ ವಿಚಾರದ ಸಂಬಂಧಪಟ್ಟಂತೆ ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೋಸ್ಕರ ಕೆ ಕೆ ಆರ್ ಡಿ ಬಿಯಿಂದ ಸಿಗಬೇಕಾಗಿರ್ತಕ್ಕಂಥ ಹಣ ಇವತ್ತು ಎಲ್ಲೆಲ್ಲಿಗೆ ಬಳಕೆ ಆಗ್ತಾ ಇದೆ? ಒಂದು ಬಹುಶಃ ಲ್ಯಾಂಡ್ ಆರ್ಮಿಗೆ ಹೆಚ್ಚಾಗಿ ಹೋಗ್ತಾ ಇದೆ. ನನಗೆ ಗೊತ್ತಿಲ್ಲ ಯಾವ ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇದೆ ಅಥವಾ ಮೂರು ಸಾವಿರ ಕೋಟಿ ಎಲ್ಲೆಲ್ಲಿ ಸಮರ್ಪಕವಾಗಿ ಆ ಅನುದಾನ, ಆ
ಐದು ಸಾವಿರ ಐದು ಸಾವಿರ ಐದು ಸಾವಿರ ಕೊಡು. ಐದು ಸಾವಿರ.
ಐದು ಸಾವಿರ ಕೋಟಿ ಅಲ್ಲ, ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಯಾದಗಿರಿ ಜಿಲ್ಲೆಗೆ ಹೋದಾಗ್ಲೂ ಹದಿಮೂರು ಸಾವಿರ ಕೋಟಿ ಅಂತ ಹೇಳಿದ್ರು.
ರಿಲೀಸ್ ಆಗಿರೋದು ತರ್ಟಿ ಪರ್ಸೆಂಟ್.
ಕೆ ಕೆ ಆರ್ ಡಿ ಬಿಯಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಅನುದಾನ ಕೊಟ್ಟಿದೆ, ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದು ನಮ್ಮ ನಾಯಕರಾದಂಥ ಕುಮಾರಣ್ಣವರು ಕೂಡ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ.
ರಿಲೀಸ್ ಆಗಿರೋದು ಬರೀ ಫಾರ್ಟಿ ಪರ್ಸೆಂಟ್.
ನೀವು ಇಷ್ಟು ಕೋಟ್ಯಾಂತರ ರೂಪಾಯಿ ಇವತ್ತು ಅಭಿವೃದ್ಧಿಗೆ ನೀವು ಹಣವನ್ನು ಒದಗಿಸಿದ್ದೇವೆ ಕೆ ಕೆ ಆರ್ ಡಿ ಬಿ ಮೂಲಕ ಅಂತಕ್ಕಂಥದ್ದಾದ್ರೆ, ಇವತ್ತು ಈ ರಾಜ್ಯದ ತೆರಿಗೆ ಮೂಲಕ ಕಟ್ತಕ್ಕಂಥ ಕನ್ನಡಿಗರ ಹಣ ಎಲ್ಲಿ ಅಭಿವೃದ್ಧಿಗೆ ಸಮರ್ಪಕವಾಗಿ ಬಳಕೆ ಆಗಿದೆ ಅಂತಕ್ಕಂಥ ಯಕ್ಷ ಪ್ರಶ್ನೆ ಇವತ್ತು ಬಹುತೇಕರಲ್ಲಿ ಕಾಣ್ತಾ ಇದೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲ್ಯಾಣಕ್ಕೋಸ್ಕರ, ಜನರ ಕಲ್ಯಾಣಕ್ಕೋಸ್ಕರ ಇಟ್ಟಿರ್ತಕ್ಕಂಥ ದುಡ್ಡು ಸಮರ್ಪಕವಾಗಿ ಬಳಕೆ ಆಗಿದೆ ಅಂತಕ್ಕಂಥದ್ದು ನೀವು ಹೇಳ್ತಕ್ಕಂಥದ್ದಾದ್ರೆ ಅದು ಎಲ್ಲಾಗಿದೆ ಅಂತಕ್ಕಂಥದ್ದನ್ನ ನೀವು ಶ್ವೇತಪತ್ರವನ್ನ ಹೊರಡಿಸ್ತಕ್ಕಂಥ ಕೆಲಸ ದಯಮಾಡಿ ಮಾಡಬೇಕು ಅಂತಕ್ಕಂಥದ್ದನ್ನ ಸನ್ಮಾನ್ಯ ಕುಮಾರಣ್ಣ ಅವ್ರು ನೇರವಾಗಿ ಕಳೆದ ಹದಿನಾರನೇ ತಾರೀಕು ಈ ರಾಜ್ಯ ಪ್ರವಾಸದ ವ್ಯಾಪ್ತಿ ಸಂದರ್ಭದಲ್ಲೂ ಕೂಡ ಅವರು ಚರ್ಚೆಯನ್ನ ಮಾಡಿದ್ದಾರೆ. ನಾವು ಕೂಡ ಪಕ್ಷದ ವತಿಯಿಂದ ಸರ್ಕಾರಕ್ಕೆ ಒತ್ತಾಯಿಸ್ತೀವಿ, ಆಗ್ರಹಿಸ್ತೀವಿ, ದಯವಿಟ್ಟು ಒಂದು ಶ್ವೇತಪತ್ರವನ್ನು ಹೊರಡಿಸಿ.
ಸರ್ಕಾರ ಹೊರಡಿಸುತ್ತೆ, ಮಂಡಳಿ.